ಎಷ್ಟೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ರಿ ಮನೇಲಿ ಆಗ?
ಆಲ್ಮೋಸ್ಟ್ 2 ಅವರ್ಸ್. ನಾನು ಹೋದ್ಮೇಲೆ 8 to 9 ಛಾಯಾ ಅವ್ರ ಜೊತೆ ಫೋನು
ಓ, ಆ ಥರ. ಅಂದರೆ ನೀವೆಲ್ಲರೂ ಕಂಟಿನ್ಯೂಸ್ ಆಗಿ ಟಚಲ್ಲಿ ಇದ್ರಿ.
ಇದ್ವಿ.
ಆಕೆಗೊಂದು ಸ್ಫೂರ್ತಿ ತುಂಬಬೇಕು, ಜೊತೆಗೆ ಯಾರೋ ಇದ್ದಾರೆ ಅಂತ ಫೀಲ್ ಆಗಬೇಕು.
ಎಸ್, ನಾ ಮನೆಗೆ ಹೊಟ್ಟೋಗ್ಬಿಡ್ತಿದ್ದೆ. ಪಾಪ ಮನೇಲಿ ಪೂಜಾ ಅಂತ ಒಬ್ರು ಮೇಡಿದ್ದಾರೆ, ಅವಳು Malini ಬಂದಿದ್ದಾಳೆ, ಅವಳ ಫೇವ್ರೆಟು ಪೂರಿ ಉಪ್ಪಿಟ್ಟು ಮಾಡ್ಕೊಡ್ತೀಯಾ, ನೀವು ತಿಂತೀರಾ ಅಂತ ಕೇಳ್ತಿದ್ದೆ.
ಹೌದು.
ಯಾಕಂದ್ರೆ ತಿನ್ನೋದು ತುಂಬ ಬಿಟ್ಬಿಟ್ಟಿದ್ರು ಅವರು.
ಹ್ಞೂ ಹ್ಞೂ
ಇಲ್ಲ ನೋಡಿ ಬೇಡ ಅಂತಾರೆ, ಏನೂ ತಿಂದಿಲ್ಲ ಅವರು. ಇಲ್ಲ ನಂಗೆ ಬೇಡ ಅಂತಿದ್ರು. ನೀವು ತಿಂತೀರಾ ಅಂದ್ರೆ ನಾನು ತಿಂತೀನಿ, ಇಲ್ಲಾಂದ್ರೆ ತಿನ್ನಲ್ಲ ಅಂತಿದ್ದೆ.
ಏನಾದ್ರು ರಿಸ್ಟ್ರಿಕ್ಷನ್ಸ್ ಇತ್ತ ಅದು ತಿನ್ನೋದು?
ಎಸ್, ಇಲ್ಲ ಏನೂ ಇಲ್ಲ, ತಿನ್ಬೋದಾಗಿತ್ತು.
ಹ್ಞೂ
ಅಂದ್ರೆ ಜಾಸ್ತಿ ವೆಜಿಟೇಬಲ್ಸ್ ಅದು ತಿನ್ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಸರಿ ನಾನು ತಿಂತೀನಿ, ನನಗೆ ಸಪ್ರೇಟಾಗಿ ಖಾರ ಕಮ್ಮಿ ಮಾಡು, ತುಂಬ ಖಾರ ಝೀರೋ ಖಾರ ಆ ಥರ ತಿಂತಾಯಿದ್ರು.
ಹ್ಞೂ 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 ಹ್ಞೂ
ನಾನೇ Malini ಅವಳ ಫೇವ್ರೆಟು ಪೂರಿ ಉಪ್ಪಿಟ್ಟು ಮಾಡಿಸು ಅನ್ನೋರು. ನಾವು ಯೂಶ್ವಲಿ ಎಷ್ಟೊಂದ್ಸಲ ಏನೋ ಅಪ್ಪು ಮನೆಗೆ ಬರ್ತೀನಿ ಏನೋ ತೊಗೊಂಬರ್ಬೇಕಾ ಅಂದರೆ ಏನು ಬೇಡ ಬಾ ಸಾಕು ಮಾತಾಡೋಣ ಕೂತ್ಕೊಂಡು. ಅವ್ರಿಗೆ ತುಂಬ ಮ್ಯಾಂಗೋ ತುಂಬ ಇಷ್ಟ. ಮ್ಯಾಂಗೋ ಕಟ್ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಛಾಯ್ ಅವ್ರು ತೊಗೊಂಬಂದಿದ್ರು. ಅದು ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂದಿದ್ದಾರೆ ಸರ್, ಮಕ್ಕಳು ದಿಟ್ಟೋ ಮಕ್ಕಳು ಎಂಜಾಯ್ ಮಾಡ್ಕೊಂಡು ತಿಂದಿದ್ದಾರೆ.
ಹ್ಞೂ
ಅದನ್ನು ವಿಡಿಯೋ ಮಾಡಿದ್ದೀವಿ.
ಅಯ್ಯೋ,
ಸರಿ, ಎಷ್ಟು ಎಂಜಾಯ್ ಮಾಡ್ಕೊಂಡು ತಿನ್ನೋರು ಅದನ್ನು. ಅವ್ರಿಗೇನು ಏನು ಫುಡ್ ತಿಂತಿರ್ಲಿಲ್ಲ, ನಮ್ಮ ಥರ ಜಂಕ್ ಜಾಸ್ತಿ ತಿಂತಿರ್ಲಿಲ್ಲ, ಮೊದಲಿಂದನೂ ತಿನ್ನಲ್ಲ.
ಅದು ಮೊದಲಿಂದನೂ ತಿನ್ನಲ್ಲ. ಹಾಂ
ನನಗೆ ಯಾಕೆ ಈ ಥರ ಒಂದೊಂದ್ಸಲಿ ಕೇಳೋರು, ಏನಾಗುತ್ತೋ ಗೊತ್ತಿಲ್ಲ ಥರ ಮಾತಾಡ್ತಿದ್ವಿ. ಮಲ್ಲಿ ನನಗೆ ಯಾಕೆ ಬಂತು ಇದು, ನಾನು ಯಾರಿಗೆ ಏನು ಮಾಡಿದ್ದೀನಿ,
ಹಾಂ.
ನನ್ನ ಬ್ಲ್ಯಾಂಕ್, ನಾನು ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಏನು ಹೇಳೋಣ ಅಪ್ಪು, ನಂಗೆ ನಿಜ ಗೊತ್ತಿಲ್ಲ. ಥಿಂಕ್ ಮಾಡ್ತಿರ್ತಿ ಕಣೆ, ಯಾಕೆ ಬಂತು ನನಗಿದು, ನಾನು ಯಾರಿಗಾದ್ರೂ ಏನೋ ಮಾಡಿದ್ದೀನ Malini, ಹೀಗೆ ಕೇಳೋರು ಸರ್.
ಏನು ಕ್ಯಾನ್ಸರ್ ಅದು?
Lungs cancer.
Lungs cancer. ಸಾಮಾನ್ಯ ಯಾರಿಗೆ ಬರುತ್ತೆ ಲಂಗ್ಸ್ ಕ್ಯಾನ್ಸರು?
ಯೂಶಲಿ ಸ್ಮೋಕ್ ಮಾಡೋರಿಗೆ, ಮತ್ತು ತುಂಬ ಪೊಲ್ಯೂಷನ್ನಲ್ಲಿ ಇರೋರಿಗೆ ಆ ಥರ ಅದನ್ನು ಕೇಳೋರು. ಒಂದು ಬ್ಯಾಡ್ ಹ್ಯಾಬಿಟ್ ಇಲ್ಲ Malini, ಅಷ್ಟು ಸೇಫಾಗಿ ಹೋಗಿರ್ತೀನಿ, ಅಷ್ಟು ಕ್ಲೀನ್ಲಿನೆಸ್ ಮನೇಲೆಲ್ಲ ವೆರಿ ನೀಟ್ ಸರ್. ಇಲ್ಲ ಹೊರಗೆ ಹೋದ್ರೂ ಅಷ್ಟೇ, ಏನೇ ಇದ್ರೂ ಒಂದು ದುಪ್ಪಟ್ಟ ಆರ್ ಮಾಸ್ಕ್.
ಹೌದು,
ಅದು ಈ ಥರ ಕೋವಿಡ್ ಟೈಮಲ್ಲಂತೂ ಫುಲ್ ಮಾಸ್ಕ್. ಯಾಕೆ ಬಂತು Malini?
ಆನ್ಸರೇ ಇಲ್ಲ ಅಲ್ವಾ ಅದಕ್ಕೆ?
ಆನ್ಸರ್ ಇಲ್ಲ ಸರ್, ಇದುವರೆಗೂ ಆನ್ಸರ್ ಇಲ್ಲ.
ಎಷ್ಟನೇ ಸ್ಟೇಜು ಡಿಟೆಕ್ಟ್ ಆದಾಗ?
4th stage.
ಓ, ಆವಾಗಲೇ ಗೊತ್ತಾಗಿದ್ದು.
ಆವಾಗಲೇ ನಂಗೆ ಹೇಳಿದ್ದು, ನಾ ಬಿಡಿಯಪ್ಪು, ಎಲ್ಲರಿಗೂ ಎಷ್ಟೊಂದು ಜನ ಫೈಟ್ ಮಾಡ್ತಿದ್ರಲ್ಲ, ನೀವು ಮಾಡ್ತೀರಾ? ಇಲ್ಲ ಕಣೆ, ನಾನು ಸುಮ್ಮನಿರಿ ನೀವು, ಇಲ್ಲಮ್ಮ ಆಗಲ್ಲ, ನಾನು ಜಾಸ್ತಿ ದಿನ ಬದುಕಲ್ಲ ಹೇಳ್ಬಿಟ್ರು ಅವ್ರೆ. ಎಲ್ಲ ಗೊತ್ತಾಗೋಗಿತ್ತು. ಇವನ್ ಡಾಕ್ಟರ್ ಹತ್ರ ಫಸ್ಟ್ ಹೋದಾಗ್ಲೂ ಅಂತೆ ಸರ್,
ಹ್ಞೂ
ವಸ್ತಾರೆ ಅವ್ರಿಗೆ ಹೇಳಿದ್ರು, Aparna ಅವ್ರಿಗೆ ಇನ್ನೂ ಹೇಳಿರಲಿಲ್ಲ. ಇವ್ರಿಗೆ ತಡಿಯೋಕ್ಕಾಗಲಿಲ್ಲ, ನನಗೆ ಏನೋ ಒಂದು ಬಾಡಿಲಿ ಚೇಂಜಸ್ ಆಗ್ತಿದೆ, ನನಗಾಗಲ್ಲ, ಪ್ಲೀಸ್ ಹೇಳಿ ಡಾಕ್ಟರ್.
ನಂಗೆ ಪ್ಲೀಸ್ ಹೇಳಿ, ನನ್ನ ಹತ್ರ ಮುಚ್ಚಿಡಬೇಡಿ.
ಬಟ್ ಅವಾಗಲೇ ಅವ್ರಿಗೆ ಅನಿಸಿತ್ತು ನಾನು ಜಾಸ್ತಿ ದಿನ ಬದುಕಲ್ಲ.
ಬಟ್ 1 ವರ್ಷ 1 ವರ್ಷ ಆಲ್ಮೋಸ್ಟ್ ಸಖತ್ತಾಗಿದ್ರು ಸರ್, ತುಂಬ ಚೆನ್ನಾಗಿದ್ರು.
ಹಾಂ, ಹೌದು.
ಯಾರಿಗಾದ್ರೂ ಅನ್ಸ್ತಾನೆ ಇರಲಿಲ್ಲ ಇದೆಯಾ ಅಂತ. ನಾವಾಗ ಹೇಳ್ತಿದ್ದೆ, ನೋಡಿದ್ರಾ ನೀವು ಸುಮ್ಮನೆ ಏನೋ ಥಿಂಕ್ ಮಾಡ್ತೀರಾ, ಎಲ್ಲ ನಮ್ಮ ಸೈಕಾಲಜಿ ಅಷ್ಟೇ ಅದು. ಇವಾಗ ನನಗೂ ಕಾಲು ನೋವಿದೆ, ನಾನು ಮರಿತೀನಿ ತಾನೆ, ಹೌದಲ್ವಾ? ನನಗೂ ಕಾಲು ನೋವಿದೆ ಅಂದರೂ ಮಾಡ್ತೀನಿ ತಾನೆ ನಾನು, ಅದೆಲ್ಲ ನಮ್ಮಿದು ಬಿಟ್ಬಿಡಿ ನೀವು. ಅವ್ರಿಗೆ ನನ್ನ ಜೊತೆ ಮಂತ್ರಾಲಯ ಬರೋಕ್ಕೆ ತುಂಬ ಇಷ್ಟ ಆಯ್ತು.
ಬಟ್
ನಾನು ಯಾವಾಗಲೂ ಮಂತ್ರಾಲಯಕ್ಕೆ ಹೋಗ್ತಿದ್ದೆ.
ಹ್ಞೂ
ಅಲ್ಲಿಂದ ವೀಡಿಯೋ ಕಾಲ್ ಮಾಡಿ ಸೈಡಲ್ಲಿ ತೋರಿಸ್ದೆ, ಮೊಬೈಲಲ್ಲೋ ಇಲ್ಲ ಹೊರಗೆ ತೋರಿಸ್ತಿದ್ದೆ. ನನ್ನ ಕರ್ಸ್ಕೊಳಂಗೆ ಮಾಡೇಮ್ಮ ರಾಘವೇಂದ್ರ ಅಂತ. ಕರ್ಸ್ಕೊಳ್ತಾರೆ ನಿಮ್ಮನ್ನ ಬಿಡಿ.
ಯಪ್ಪ, ಮನಸ್ಸೆಷ್ಟು ಭಾರ ಅನ್ಸ್ಬಿಡುತ್ತೆ.
ಸಿಕ್ಕಾಪಟ್ಟೆ ಸರ್,
ನಾವು ಹರಳುರ್ದಂಗೆ ಮಾತಾಡ್ತೀವಿ, ನಿರರ್ಗಳವಾಗಿ ಮಾತಾಡ್ತೀವಿ. ಇವ್ರ ವಿಚಾರ ಮತ್ತು ನಡೆದಿರೋ ಘಟನೆ ಅಂದಾಗ ಪದಗಳಿಗೆ ಹುಡುಕ್ತೀವಿ, ಎಮೋಷನ್ನ ಕಮ್ಯುನಿಕೇಟ್ ಹೆಂಗೆ ಮಾಡೋದು ಅಂತ ಗೊತ್ತೇ ಆಗಲ್ಲ.
ಗೊತ್ತೇ ಆಗಲ್ಲ.
ನೀವು ಮಾತಾಡ್ತಿದ್ದೀರಿ, ನಾನು ವಿಜುವಲೈಸ್ ಮಾಡ್ಕೋತಾ ಇದ್ದೀನಿ, ಎಷ್ಟೊಂದನ್ನು ಸಿಂಕ್ ಮಾಡಿ ಲಿಂಕ್ ಮಾಡ್ಕೋತಾ ಇದ್ದೀನಿ, ಬ್ಲ್ಯಾಂಕ್ ಆಗಿಬಿಡ್ತಾ ಇದ್ದೀನಿ, ತುಂಬ ಬ್ಲ್ಯಾಂಕ್ ಆಗ್ಬಿಡ್ತಿದ್ದೀನಿ.
ಎಸ್, ತುಂಬ ಬ್ಲ್ಯಾಂಕ್ ಸರ್. ಅವ್ರು ಹೋದಾಗಂತೂ ನೆಕ್ಸ್ಟ್ ನಾವು ಗೊತ್ತಿಲ್ಲ ನನಗೆ ಎಲ್ಲಿ ಹೋಗೋದು ನೆಕ್ಸ್ಟು. ಅವ್ರು ಲಾಸ್ಟು ಅವ್ರ ಜೊತೆ ಶೋ ಮಾಡಿರೋದು ನಾನೇ. ಆಮೇಲೆ ಆ್ಯಂಬುಲೆನ್ಸ್ ಇವನ್ ನಾನೇ ಆಗ್ತಿದ್ದೆ ಸರ್. ಅಪ್ಪು ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ, ಇವನ್ ಆ್ಯಂಬುಲೆನ್ಸಲ್ಲೂ ನಿಮ್ಮ ಜೊತೆ ಜೀವನಿ ಮಾಡ್ತೀನಿ ಅಂತ ನಾನು ಆ್ಯಂಬುಲೆನ್ಸಲ್ಲಿ ಅವ್ರ ಜೊತೆ ಹೋದೆ. ಆಮೇಲೆ ಬಾಡಿ ಸುಟ್ಟಾಗ್ಲೂ ಅಷ್ಟೇ, ಯಾರಿಗೆ ಧೈರ್ಯ ಇದ್ರೆ ನೋಡಿ ಬೇಕಾದರೆ ಅದು ಸುರಿತಾನೆಲ್ಲ ಅಪ್ಪು ನೋಡಲೇಬೇಕು, ಕಣ್ಣು ತುಂಬಿಕೊಳ್ಳೇಬೇಕು ಅಪ್ಪು. ಯಾಕಂದರೆ ಹಾಸ್ಪಿಟ್ಲಲ್ಲಿ ಒಂದು ನೋಡಿದ್ದೆ ಸರ್ ನಾನು, ಅದು ಒಂದು 4 o'clockಗೆ ಗೊತ್ತಾಯಿತು, ಇನ್ನೂ ಬೇಗಲೇ ಗೊತ್ತಾಯಿತು. ಅಡ್ಮಿಟ್ ಆಗಿ ಟ್ಯೂಸ್ಡೇ ಅಡ್ಮಿಟ್ ಆದರು. ಟ್ಯೂಸ್ಡೇ ಅಡ್ಮಿಟ್ ಆಗೋಕ್ಕೂ ಮುಂಚೆ 1 hour ದೇವ್ರ ಮುಂದೆ ಕುತ್ಕೊಂಡು ಹೋಗಿದ್ದಾರೆ, ಪೂಜೆ ಮಾಡಿ ಹೋಗಿದ್ದಾರೆ. ಅವ್ರಿಗೆ ಗೊತ್ತಿತ್ತು ಬರ್ತೀವಿ ಅಂತ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಬಾಟ್ಲ್ ರೆಡಿ ಮಾಡ್ಕೊಂಡಿದ್ದಾರೆ, ಅವ್ರ ಬಟ್ಟೆ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಹಾಸ್ಪಿಟ್ಲಿಗೆ ಹೋಗಿ ಬರೋದಲ್ವಾ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಬಟ್ ಅದಕ್ಕೂ ಪ್ರಯರಾಗಿ ಒಂದು ತಿಂಗಳು ಹೇಗಿತ್ತು?
ತುಂಬ ಚೆನ್ನಾಗಿದ್ರು ಸರ್, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀವಿ. ಅಂದರೆ ಒಂದು 2 months shows ಮಾಡೋದು ಬಿಟ್ಟು, ಲಾಸ್ಟ್ ಏಪ್ರಿಲ್ ಮಾಡಿದ್ದು, ಆಮೇಲಿಂದ ಶೋಸ್ ಮಾಡೋದು ಬಿಟ್ಟು ಪಾಪ ತುಂಬ ನೋವು, ಜಾಸ್ತಿ ನೋವು ಆಗಿತ್ತು ಸ್ಟಾರ್ಟ್ ಆಯಿತು.
ಹ್ಞೂ
ಅವಾಗ ಹೇಳ್ತಿದ್ರು, ಇಷ್ಟು ದಿನ ಹೇಳ್ತಿರ್ಲಿಲ್ಲ ಅವರು ನಮಗೆ ಅಷ್ಟೊಂದು ನೋವು ಅಂತ.
ಹ್ಞೂ ಹ್ಞೂ
ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ನೋವು ಆಗ್ತಿದೆ ಕಣೆಮ್ಮ ಅಂತ. ಬಿಡಿ, ನಾವು ಮರೆಸ್ಬೇಕಲ್ವಾ, ಅದಕ್ಕೆ ನಾವು ಎವ್ರಿ ವೀಕಲ್ಲಿ ಮೀಟ್ ಮಾಡೋಣ, ಒಟ್ಟಿಗೆ ಮನೇಲಿ ಮೀಟ್ ಮಾಡೋಣ ಅಂತ ನಾವು ಮಾಡ್ಕೊಂಡಿದ್ವಿ. ಚೆನ್ನಾಗಿ ಮಾತಾಡ್ತಿದ್ರು ಬೇರೆ ಬೇರೆದೆಲ್ಲ. ಮತ್ತೆ ತುಂಬ ಮೂವೀಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ರು ಮನೇಲಿ, ಹಳೇ ಮೂವೀಸು.
ಓ ಓಕೆ.
ನನಗೆ ಎಷ್ಟೊಂದು ಹೇಳಿದ್ರು, ಒಳ್ಳೊಳ್ಳೆ ಮೂವೀಸ್ ಹೇಳಿದ್ರು.
ಹಾಂ,
ನಾನು ರಂಗನಾಯಕಿ ಕೇಳಿದ್ದೆ, ಸ್ವಲ್ಪ ನೋಡಿ ರಂಗನಾಯಕಿ ನೋಡು ಅಂತ ಹೇಳಿರೋರು ನನಗೆ. ಮತ್ತೆ ಇನ್ನೊಂದು ಪುಟ್ಟಣ್ಣ ಕಣಗಾಲ್ ಎಲ್ಲರ ಮೂವಿನೂ ನೋಡು ಅಂತ ಹೇಳಿರೋದು. ತುಂಬ ಅವ್ರ ಹಳೇದು ತುಂಬ ಹೇಳಕ್ಕೆ ಸ್ಟಾರ್ಟ್ ಮಾಡೋರು ನಮಗೆ. ಹಿಂಗಿತ್ತು ನಮ್ಮದು, ಹಿಂಗೆ ಎಂಜಾಯ್ ಮಾಡಿದ್ದೀವಿ, ಇವಾಗ ಈ ಥರ ಎಂಜಾಯ್ ಮಾಡ್ತಿದ್ದೀನಿ, ಈ ಥರ ಮಾತಾಡ್ತೀವ ನಾವು. ತುಂಬ ಮೂವೀಸ್ ನೋಡೋರು.
ಹೆಂಗೆ ಎಂಜಾಯ್ ಮಾಡ್ತಿದ್ವಿ ಅಲ್ವೇನೇಮ್ಮ ನಾವು ಅಲ್ಲಿ ಕೂತ್ಕೊಂಡು, ಹೆಂಗೆ ತಲಾಟೆ ಮಾಡಿದೀವಲ್ಲ, ಏನೇನು ತಿಂದಿದ್ದೀವಲ್ವ ಟ್ರಾವೆಲ್ ಮಾಡ್ತಾ.
ಕೊನೆ 2 ತಿಂಗಳು.
ಕೊನೆ 2 ತಿಂಗಳು.
ಬರ್ತಾ ಬರ್ತಾ ಕೊನೆಗೆ ಹೇಗಿತ್ತು ಮೈಂಡ್, ಮನಸ್ಥಿತಿ ಹೇಗಿತ್ತು?
ತುಂಬ ಕಷ್ಟ ಆಗಿತ್ತು ಸರ್. ಅದಕ್ಕೆ ಕೌನ್ಸಿಲಿಂಗ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ್ತಾ ಇರಲಿಲ್ಲ ಅವ್ರಿಗೆ.
ಸ್ಪಂದಿಸ್ತಿದ್ರ?
ಸ್ಪಂದಿಸ್ತಿದ್ರು ಸರ್, ಎಸ್. ಅದು ಮೆನಿ ವೆರಿ ಫ್ಯೂ, ತುಂಬ ಕಮ್ಮಿ ಜನದ ಹತ್ರ.
ಮಧ್ಯ ಮಧ್ಯೆ ನಾನು ಯಾವಾಗಲೂ ಫೋನ್ ಮಾಡುವೆ. ಅದಕ್ಕೆ ಮುಂಚೆ ಒಂದಷ್ಟು ತಿಂಗಳುಗಳ ಮುಂಚೆ ನಮ್ಮ ಮನೆಗೆ ಕರೆದೆ, ಒಂದು ಸುಮ್ಮನೆ ಒಂದು ಫಂಕ್ಷನ್ನು. ನಾನು ಎಲ್ಲೂ ಹೋಗಲ್ಲ, ಆದರೆ ತಮ್ಮಯ್ಯ ನಿನ್ನ ಮನೆಗೆ ಬರ್ತೀನಿ, she told. ಬಂದರು ನಮ್ಮ ಮನೆಗೆ. ಒಂಥರ ಅದನ್ನು ಚೆನ್ನಾಗಿ ಖುಷಿ ಖುಷಿಯಾಗಿ, ಏನೋ ನಾವು ಯಾರಿಗೂ ಹೇಳಂಗಿಲ್ಲ, ಅವ್ರ ಮುಖ ನೋಡಿ ಒಂದು ಹಗ್ ಮಾಡಿ ನಾನು ಹೇಗಿದೆಯಾ ದೊಡ್ಡಕ್ಕ ಅಂತ ಕೇಳಿ, ಮತ್ತು ಎಲ್ಲರ ಜೊತೆ ನಮ್ಮ ಮನೆಯವರು ಎಲ್ಲರೂ ಮಾತಾಡ್ತಿದ್ರು.
ಹೇಗಂಗಿಲ್ಲ.
ಯಾರಿಗೂ ಏನೂ ಮಾತಾಡೋಂಗಿಲ್ಲ, ಬಟ್ ಅಷ್ಟೇ ಖುಷಿಯಾಗಿ ಒಂದಷ್ಟು ಹೋಗ್ಬೇಕಾದ್ರೆ ನನ್ನ ಕೈ ಹಿಡ್ಕೊಂಡು she said, ಒಂದಷ್ಟು ಖುಷಿ ವಾತಾವರಣದಲ್ಲಿ ಇರೋಕ್ಕೆ ಅವಕಾಶ ಮಾಡಿಕೊಟ್ಟೆ, she said.
Yeah
ನಾನು ತಮಾಷೆಗಾಗ, ಏ ಬಿಡಿ ದೊಡ್ಡಕ್ಕ, ನೀವು ಯಾವಾಗಲೂ ಖುಷಿಯಾಗಿರ್ಬೇಕು, ಏನು ನಮ್ಮ ಕಡೆಯಿಂದ, ನಮ್ಗೆ ಏನೇ ಅನ್ಸರು ನಮ್ಮ ಕಡೆಯಿಂದ ಹಂಗೆ ಹೇಳ್ಬೇಕು ನಾವಲ್ಲ.
yeah
ಸೊ ಹಂಗೆ ಹೇಳಿ ಕಳ್ಸೋದು. ನೋಡಿ ನಂಗೂ ಒಂಥರ ಆಗ್ಬಿಡುತ್ತೆ ಕಣ್ಣು, ಇವನು ಆ ಥರದಲ್ಲಿ ಯೋಚನೆ ಹೇಳಬೇಕಾದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿ thank you ಬಂದಿದ್ದಕ್ಕೆ ಅಂತೆಲ್ಲ ಹೇಳಿ ಕಳಿಸ್ಕೊಟ್ಟೆ.
yes sir,
ಅದಾದ್ಮೇಲೆ ಸುಮ್ಮನೆ ಒಂದು ತಿಂಗಳಿಗೊಂದ್ಸರಿ ಗುಡ್ ಮಾರ್ನಿಂಗ್ ದೊಡ್ಡಕ್ಕ, ಹಾಯ್ ದೊಡ್ಡಕ್ಕ, ಏನೋ ನೀನು ಅಂತೆಲ್ಲ ತಮಾಷೆ. ಬರ್ತಾ ಬರ್ತಾ ಅದು ಯಾವಾಗಲೂ ಫೋನ್ ತೆಗಿತಿರ್ಲಿಲ್ಲ, ಇನ್ಯಾವಾಗಲೂ.
yes yes.
ಆ ಕೊನೆ ಒಂದಿತ್ತಲ್ಲ ಒಂದು 2 ವಾರ, ಏನೋ that's a crucial,
Full silent ಹಾಕ್ಬಿಟ್ಟಿದ್ರು phone, ಯಾರ್ದು ಬೇಡ ಫೋನ್ಸ್ ನನಗೆ ಅಂತ
very crucial. ಹಾಂ,
ಹೇಳಿದರು. ಅದನ್ನು ನಾನು ಯಾರ್ದು ಬೇಜಾರು ಮಾಡ್ಕೋಬೇಡ Malini ಅಂದರೆ ನಮ್ದು ಎತ್ತುತ್ತಿದ್ರು, ಬೇರೆ ಯಾರಾದರೂ ಮಾಡಿ ನಿನಗೆ Aparna ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗಲಿಲ್ಲ ಅಂದರೆ ಹೇಳು ಈ ಥರ. ಫುಲ್ ಸೈಲೆಂಟ್ ಸರ್. ಪಾಪ ಅಷ್ಟು ಅವರು ಹೇಗೆ ಹೇಳೋದು, ಯಾಕಂದರೆ ಎಲ್ಲರೂ ಅದೇ ಕೇಳ್ತಾರೆ, ಅದೇ ಮಾತಾಡ್ತಾರೆ, ಅವ್ರಿಗೆ ಬೇಡ ಆಗಿತ್ತದು.
ಅಂದರೆ ಅಷ್ಟೊತ್ತಿಗಾಗಲೇ ಗೊತ್ತಾಗೋಗಿತ್ತಲ್ಲ, ಎಷ್ಟೋ ಜನ ಕಮ್ಯುನಿಕೇಟ್ ಆಗೋಗಿತ್ತದು, ಸಮಥಿಂಗ್ is wrong ಅವ್ರಿಗೆ ಅಂತ.
ಎಸ್ S ಎಸ್. ಅಂದು ನಾವವರು 1 ಇಯರ್ ಬ್ಯಾಕ್ ಅನ್ಸುತ್ತೆ, ಅವ್ರು 6 ಮಂತ್ಸ್ ಬ್ಯಾಕ್ ಅನ್ಸುತ್ತೆ.
ಹ್ಞೂ ಹ್ಞೂ
ನಾನು, ಛಾಯಾ ಅವರು, ಸುನೀತಾ ಅವರು, ಮೇಘ ಅವರು ಒಂದು ಸುಮ್ಮನೆ ಶೂಟ್ ಮಾಡೋಣ, ಯಾಕಂದ್ರೆ ತುಂಬ ಜನ ಕೇಳ್ತಿದ್ರು Aparna ಅವ್ರು ವಿಗ್ ಹಾಕೊಳ್ತಾರ. ಸೊ ಒಂದೇ ಒಂದು FB ಅಲ್ಲಿ ಒಂಥರ ವಿಡಿಯೋ ಮಾಡಿ ಹೇಗಿದೆ ನನ್ನ hair style, new hair style ಅನ್ನೋ ಥರ ಹಾಡಿ, ಹಾಡೆಲ್ಲ ಅವ್ರು ಇವರಿಬ್ರು ಹಾಡಿದ್ರೆ ಅವ್ರು ಎಕ್ಸ್ಪ್ರೆಷನ್ ಕೊಡ್ತಾಯಿದ್ರು.
ಬರ್ತಾ ಬರ್ತಾ ಅವ್ರಿಗೆ ಗೊತ್ತಾಗ್ತಿತ್ತಾ ನಾನು I'm going, I'm going, I'm going ಆ ಥರದ್ದು ಏನಾದ್ರು, ಇನ್ನೇ ಉಳಿಯಲ್ಲ ನಾನು ಅಂತ ಅವ್ರಿಗೆ.
S, ತುಂಬ ಸಣ್ಣ ಆಗೋದು sir. ಎಸ್ ಎಸ್ ಹೇಳಿದ್ರು. ಇನ್ನು ಒಂದು ತಿಂಗಳು ನಾನು ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದಿದ್ರು ನನಗೆ. ಏನು ಹಿಂಗೆ ಮಾತಾಡಿದ್ರೆ ನಾನು ಮಾತಾಡಲ್ಲ ನಿಮ್ಮ ಹತ್ರ ಅಂತಿದ್ದೆ ನಾನು. ಇವಾಗ ಅಷ್ಟೇ ಕಣೆ ಮಾತಾಡೋದು, ಆಮೇಲೆ ನಾನು ಸಿಗಲ್ಲ ಅದನ್ನು ಹೇಳ್ತಿದ್ರು ಸರ್. ಒಂದು ತಿಂಗಳು ಮಾತಾಡಲ್ಲ, ನಾನು ಆಮೇಲೆ ಮಾತಾಡೋದೇ ಇಲ್ಲ.
ಹೇಳ್ಬೇಡಿ ಅಪ್ಪು, ಈ ಥರ ಹೇಳಿದ್ರೆ ನಿಜ ಮಾತಾಡಲ್ಲ, ನಾನು ಸಿಗಲ್ಲ Malini, ಹೇಳ್ತಿದ್ದೀನಿ, I know ಅಂತಿದ್ರು. ನಾವು ಹೇಳ್ಬಿಡಿ ಹೀಗೆ. ಮತ್ತು ಬರ್ಡೇ ವಿಶ್ಗೂ ಅಷ್ಟೇ ಸರ್, ಸಕ್ಕದಾಗಿ ಬರ್ಡೇ ವಿಶ್ ಮಾಡೋರು. ಕನ್ನಡದಲ್ಲಿ ಯಾರೂ ಆ ಥರ ಮಾಡಲ್ಲ, ಆ ಥರ ಬರ್ಡೇ. ಅವ್ರು ಹೋಗಿ ನೆಕ್ಸ್ಟ್ ಮಂತ್ ನನ್ನ ಬರ್ಡೇ ಪ್ರತಿ ಸಲ ಕೇಳ್ತೀನಿ ಅವ್ರನ್ನ, ಇವಾಗಲೂ ಕೇಳ್ತೀನಿ, ಮಿಸ್ ಮಾಡ್ಕೊಳ್ತೀನಿ, ಅಷ್ಟು ಚೆನ್ನಾಗಿ ವಿಶ್ ಮಾಡೋರು. ಒಟ್ಟಿಗೆ ಹೊರಗೆ ಹೋಗೋಣ, ಎವ್ರಿ ಬರ್ಡೇ, ಯಾರು ಬರ್ಡೇ ಆದರೂ ಹೊರಗೆ ಹೋಗ್ತಿದ್ವಿ ನಾವು. ಛಾಯಾ ಅವ್ರದ್ದಾಗಲಿ, Aparna ಅವ್ರದ್ದಾಗಲಿ, ನಂದಾಗಲಿ ಹೋಗ್ತಾ ಇದ್ವಿ ಹೊರಗೆ.
ಒಂದು pure vegetarian restaurant, ಇಷ್ಟವಾಗಿರೋ ಮನೆ ಊಟದ ಥರ ಇರೋ ಫುಡ್ಡು, ಅದನ್ನು ಮಾತ್ರ ತಿನ್ನೋ ಗೊತ್ತಿರೋದು
Yes, pure vegetarian restaurant. Yes yes yes, ಹೌದು. ಮತ್ತು ಜಾಸ್ತಿ ಖಾರ ಇರಬಾರ್ದು ಅವರಿಗೆ,
ಇರಬಾರ್ದು. ಲಾಸ್ಟ್ 1 ವೀಕು
ಓಹ್, ಆ ನೋವಿಗೆ ನಮಗೆ ನಾವು ಹೋಗ್ಬೇಕಾ, ಅವ್ರ ನೋವು ನೋಡ್ಬೇಕಾ ಅನ್ಸ್ಬಿಟ್ಟಿತ್ತು ಸರ್. ಅದು ಹಾಸ್ಪಿಟ್ಲಲ್ಲಿ ಪಾಪ ತುಂಬ ನೋವು ಅನುಭವಿಸಿದ್ದಾರೆ ಸರ್. ಅವ್ರಿಗಿಷ್ಟ ಅಂತ Malini ಐಸ್ ಕ್ರೀಮ್ ತರ್ತೀಯಾ ಅಂದಿದ್ರು. ತಿನ್ಬೋದಾ ನೀವು ಅಂದೆ. ಬಾಯಿ ಕೆಟ್ಟೋಗಿದೆ ಕಣೆ, ಇನ್ನೇನು ಬೇಕು ಹೇಳಿ ಅಂದೆ. ಮಸಾಲೆ ಪುರಿ ತರ್ತೀಯಾ? ತೊಗೊಂಡು ಹೋಗಿದ್ದೀನಿ ಸರ್, ತಿನ್ನಲಿಲ್ಲ ಪಾಪ. ಇಲ್ಲ ಕಣೆ, ವಾಮಿಟ್ ಆಗಿಬಿಟ್ರೆ ಬೈಸ್ಕೊಳ್ತೀನಿ ನಾನು. ಆಸೆ ಆಸೆ ತೀರಿಸ್ಕೊಳ್ಳಿ ಅಪ್ಪು, ಅಟ್ಲೀಸ್ಟ್ ಐಸ್ ಕ್ರೀಮು ಒಂದ್ಸಲಿ ತಿಂದಿರಂತ ಐಸ್ ಕ್ರೀಮು ನಾನು ಹಾಗೆ ವಾಪಸ್ ತಂದೆ.
ಹಾಸ್ಪಿಟಲ್ನಲ್ಲಿ?
ಎಸ್.
ಯಾವ ಹಾಸ್ಪಿಟಲ್ ಇದು?
Shanti nursing home.
Shanti nursing home, okay. But ಅಲ್ಲಿ ಡಾಕ್ಟ್ರು ಏನು ಹೇಳಿದರು? ಡಾಕ್ಟ್ರು ಅಂದರೆ ರಿಕವರ್ ಆಗ್ತಾರೆ ಅಂತ ಹೇಳಿದ್ರೋ ಇಲ್ಲ ಕಷ್ಟ ಇದೆ ಅಂತ ಹೇಳಿದ್ರು?
ಇಲ್ಲ, ಕಷ್ಟ ಇದೆ ಅಂತ ಹೇಳಿದರು.
ಅದು ಆಕೆಗೂ ಗೊತ್ತಿತ್ತು
ಎಸ್, ಅವ್ರಿಗೆ ತುಂಬ ಒಂದ್ಸಲಿ ಆಗ್ತಾನೇ ಇರಲಿಲ್ಲ. ಒಬ್ಬರು ಆ ಮೇನ್ ನೋಡ್ತಿದ್ದ ಡಾಕ್ಟರು USಗೆಲ್ಲ ಹೋಗಿದ್ರು ಅವ್ರ ಮಗಳ ಮನೆಗೆ. ಫೋನ್ ಮಾಡಿ, ಸರ್ ನಂಗೆ ಆಗ್ತಿಲ್ಲ, ಪ್ಲೀಸ್ ಬನ್ನಿ. ಅವರು ಪಾಪ ಏನಕ್ಕೋ ಹೋಗಿದ್ದು ಮುಗಿಸ್ಕೊಂಡು ಅಪ್ಪವ್ರಿಗೋಸ್ಕರ ಬಂದರು ಅಮೆರಿಕದಿಂದ.
ಅಮೆರಿಕದಿಂದ. ಓಕೆ,
ಮಗು ಥರ ಆಗ್ಬಿಟ್ಟಿತ್ತು ಸರ್ ಲಾಸ್ಟಲ್ಲಿ. ಇಲ್ಲ ನನಗೆ ಬೇಕು, ನೀವು ಬನ್ನಿ ಡಾಕ್ಟರ್ ಪ್ಲೀಸ್, ನನಗೆ ಬೇಕು, ಬಾ Malini ಪ್ಲೀಸ್, ನನಗೆ ಗೊತ್ತಿಲ್ಲ ಇವಾಗ ಏನಾಗುತ್ತೋ, ಬಂದ್ಬಿಡು, ಕ್ಲಾಸ್ ಮುಗಿಸ್ಕೊ ಅಥವಾ ಕ್ಯಾನ್ಸಲ್ ಮಾಡ್ಕೊ ಬಂದ್ಬಿಡು. ನಾ ಎಲ್ಲ ಬಿಟ್ಟು ಹೋಗೋದಕ್ಕೆ ರೆಡಿ ಹೋಗ್ತಾ ಇದ್ವಿ, ಬೇಡ ಅವ್ರನ್ನೊಬ್ಬರೇ ಬಿಡೋದು ಅಂತ ನಾವು ಮಾತಾಡ್ಕೊಂಡಿದ್ವಿ ನಾವೆಲ್ಲರೂ. ಛಾಯಾ ಅವ್ರು ಹೇಳೋರು, ಎವ್ರಿ ವೀಕಲ್ಲಿ 2 days at least meet ಮಾಡೋಣ ಕಣೆ ಅವಳಿಗೆ, ನಾವು ಜೊತೆಗಿರ್ಬೇಕು ಅವಳ ಜೊತೆ. ಅವ್ರು ಮ್ಯೂಸಿಕ್ ಥೆರಪಿ ಕೊಡ್ತಾಯಿದ್ರು, ಹಾಡ್ಕೊಂಡು ಕೇಳ್ಕೊಂಡು. ಮೇಘ ಕೌನ್ಸಿಲಿಂಗ್ ಥರ ಮಾಡ್ತಿದ್ರು. ನಾನು ಡಾನ್ಸು ತೋರಿಸ್ತಾ ಇದ್ದೆ, ಡಾನ್ಸಿಂದು ನಾವು ಮಾಡ್ತಿದ್ದಿದ್ದು. ಮತ್ತು ನಾ ಹೇಳ್ತಿದ್ದೆ, ಅಪ್ಪು ನಾನು ದಪ್ಪ ಆಗ್ಬಿಟ್ಟಿದ್ದೀನಲ್ವ ಅಂತ. ಸುಮ್ಮನೆ ರೇ, ಹಾಗೆಲ್ಲ ಹೇಳ್ಬೇಡ, ಮೇನ್ ಹೆಲ್ತ್ ಇಂಪಾರ್ಟೆಂಟು, ಫಿಟ್ಟಾಗಿದೆಯಾ, ಹೆಲ್ತ್ ಇದೆಯಾ ಸಾಕಷ್ಟು, ಹೆಲ್ತ್ ಮೇನು, ಏನು ಡಯಟ್ ಗೇಟ್ ಏನೂ ಮಾಡಬೇಡ, ಹೆಲ್ದಿಯಾಗಿ ಹೋಗು ಸಾಕು.